ನಮಸ್ಕಾರ ಗಜಲ್ ಪ್ರಿಯರಿಗೆ. ನಾನು ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ನನ್ನ ಗಜಲ್ಗಳ ಗುಚ್ಛ ಸಂಚಿಕೆ 6ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತೇನೆ. ನಾನು ತಮಗೆ ಸಾಹಿರ್ ಲುಧಿಯಾನಿಯವರ ಗಜಲನ್ನು ಯಥಾವತ್ತಾಗಿ ತಮ್ಮ ಮುಂದೆ ಪ್ರಸ್ತುತ ಮಾಡುತ್ತಾ ಅದರ ಭಾವಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂಥ ಗಜಲನ್ನು ತಮ್ಮ ಮುಂದೆ ಇಡ್ತಾ ಬಂದಿದ್ದೇನೆ. ಅಂಥದ್ದೇ ಇನ್ನೊಂದು ಪ್ರಯೋಗ ಅಂದರೆ ಸಾಹಿರ್ ಲುಧಿಯಾನಿ ಅವರ ಒಂದು ಗಜಲನ್ನು ನಾನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಆ ಗಜಲದ ಹಿನ್ನೆಲೆ ಏನಂದ್ರೆ, ನಾವು ವಾಸಿಸುವ ಭೂಮಿಯು ಎಂತೆಂಥ ಮಹಾತ್ಮರನ್ನು ಬಲಿ ಪಡೆದು ಸಿಂಗಾರಗೊಂಡಿದೆ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ನೋವು ಪೀಡನೆಗಳಿಗೆ ಹೆಚ್ಚು. ಬದುಕು ಒಂದು ಕನ್ನಡಿ, ಅದು ಎಲ್ಲವನ್ನೂ ಇದ್ದಂತೆಯೇ ತೋರಿಸುವುದು. ವೈರಿಗಳೊಂದಿಗೆ ಸ್ನೇಹಿತರೊಂದಿಗೂ ನಮ್ಮ ಪಾತ್ರ ನಿರ್ವಹಿಸಬೇಕು. ಅಲ್ಪ ಸುಖದ ಹೊಸ್ತಿಲಲ್ಲಿ ನಿಂತರೂ ಸೇಡು ಮರೆಯಲು ಆ ಭಾವನೆ ತಣ್ಣಗಾಗುವುದಿಲ್ಲ. ಈ ಬದುಕಿನ ಹಣೆಬರ ಇಷ್ಟೆ. ಈ ಜನ ಸೀತೆಯಂತಹ ಪವಿತ್ರ ಹೆಣ್ಮಗಳನ್ನು ಕಾಡಿಸದೇ ಬಿಡಲಿಲ್ಲ. ಮನುಷ್ಯನು ಅವತಾರಿಯೂ ಅಲ್ಲ, ದೇವದೂತನೂ ಅಲ್ಲ, ಆದರೂ ಅವನಿಗೆ ಆ ಪಟ್ಟವನ್ನು ಜನ ಕಟ್ಟಿದರು. ಆದರೆ ಅದೇ ಮನುಷ್ಯನನ್ನು ಶೂಲಕ್ಕೆ ಏರಿಸಿದರು, ವನವಾಸಕ್ಕೆ ಕಳಿಸಿದರು ಅದೇ ಜನ. ಈ ಲೋಕದ ಜನರು ವಿಚಿತ್ರ ನಡತೆಯನ್ನು ಹೊಂದಿರುವರು, ಅದನ್ನು ನಾವು ಲೋಕರೂಢಿ ಅಂತ ಕರಿತೀವಿ. ಸಾಹಿರ್ ಲುಧಿಯಾನಿಯವರ ಗಜಲವು 7 ಶೇರ್ಗಳನ್ನು ಒಳಗೊಂಡಿದೆ. 7 ಶೇರ್ ಅಂದ್ರೆ 7 ದ್ವಿಪದಿಗಳನ್ನು ಒಳಗೊಂಡಿದೆ. ಮತ್ತು ಪ್ರತಿ ದ್ವಿಪದಿಯಲ್ಲಿ ತಮಗೆ ಹೇಳಿದೆ ನಾನು, ಕಾಫಿಯಾ ಇದೆ, ರದೀಫ್ ಇದೆ ಮತ್ತು ಉಚ್ಚಾರಾಕ್ಷರಗಳ ಅಳತೆ ಮತ್ತು ಪ್ರತಿಯೊಂದು ಸೇರ್ ಬೇರೆ ಸೇರ್ಗಿಂತ ಸ್ವತಂತ್ರ ಇದ್ದಿದ್ದು, ಕೊನೆಯ ಸೇರ್ನಲ್ಲಿ ಅವೆಲ್ಲದರ ಭಾವನೆಗಳನ್ನು ವ್ಯಕ್ತಪಡಿಸುವುದು.
ನಾವು ಈ ಶಾಹಿರರ ಹಿಂದಿನ ಗಜಲ್ದಲ್ಲಿ ನೋಡೇವೆ. ಅದನ್ನೇ ಮುಂದುವರಿಸಿ ಅವರ ಈ ಗಜಲ್ ಈ ರೀತಿಯಾಗಿ ಪ್ರಾರಂಭವಾಗ್ತಿದೆ. ಅದರ ಮಿಶ್ರ ಹೀಗಿದೆ: ಯೇ ಜಮೀನ್ ಕಿಸ್ ಕದರ್ ಸಜಾಯಿ ಗಯಿ, ಯೇ ಜಮೀನ್ ಕಿಸ್ ಕದರ್ ಸಜಾಯಿ ಗಯಿ, ಜಿಂದಗಿ ಕಿ ತಡಪ್ ಬಡಾಯಿ ಗಯಿ, ಜಿಂದಗಿ ಕಿ ತಡಪ್ ಬಡಾಯಿ ಗಯಿ. ಅದನ್ನೇ ನಾನು ರೂಪಾಂತರ ಈ ರೀತಿಯಾಗಿ ಮಾಡಿದ್ದೇನೆ. ಯಾವ ತರಹ ಈ ಭೂಮಿ ಶೃಂಗರಿಸಿದೆ, ಯಾವ ತರಹ ಈ ಭೂಮಿ ಶೃಂಗರಿಸಿದೆ, ಜೀವನದ ಚಡಪಡಿಕೆ ಜೀವನದ ಚಡಪಡಿಕೆ ಹೆಚ್ಚಿಸಿದೆ. ಆ ಗಜಲದ ಎರಡನೇ ಶೇರು, आईने से बिगड़े के बिगड़ के, आईने से बिगड़ के बैठ गए, आईने से बिगड़ के बैठ गए, जिनकी सूरत जिनमें दिखाई गई, जिनकी सूरत जिनमें दिखाई गई. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ಕನ್ನಡಿ ಮೇಲೆ ಸಿಟ್ಟಾಗಿ ಕುಳಿತುಕೊಂಡೆ, ಕನ್ನಡಿಯ ಮೇಲೆ ಸಿಟ್ಟಾಗಿ ಕುಳಿತುಕೊಂಡೆ, ಯಾರ್ಯಾರಿಗೆ ಅವರ ಮೋತಿ ತೋರಿಸಿದೆ, ಯಾರ್ಯಾರಿಗೆ ಅವರ ಮೋತಿ ತೋರಿಸಿದೆ. ಮೂರನೇ ದ್ವಿಪಂಕ್ತಿ, ದುಶ್ಮನೋನೆ ಹಿ ಸೆ ಭೀ ತೋ, ದುಶ್ಮನೋನೆ ಹಿ ಸೆ ಭೀ ತೋ ನಿಭಾಯಿ ಜಾಯೆ, ದುಶ್ಮನೋ ಹಿ ಸೆ ಭಿ ತೋ ನಿಭಾಯಿ ಜಾಯೆ, ದೋಸ್ತೋं से तो ಅಶನಾಯಿ ಗಯಿ, ದೋಸ್ತೋं से तो ಅಶನಾಯಿ ಗಯಿ. ಅದನ್ನೇ ಕನ್ನಡದಲ್ಲಿ ವೈರಿಗಳ ಜೊತೆ ಕೂಡ ವೈರ ಪಾಲಿಸಿದೆ, ವೈರಿಗಳ ಜೊತೆ ಕೂಡ ವೈರ ಪಾಲಿಸಿದೆ, ಮಿತ್ರರ ಕೂಡುವ ಮೈತ್ರಿ ಪಾಲಿಸಿದೆ, ಮಿತ್ರರ ಕೂಡವೂ ಮೈತ್ರಿ ಪಾಲಿಸಿದೆ, ಮಿತ್ರರ ಕೂಡವೂ ಮೈತ್ರಿ ಪಾಲಿಸಿದೆ. ನಸೀಧರ್ ನಸಿ ಇಂತಜಾರ್ ರಹಾ, ನಸೀಧರ್ ನಸಿ ಇಂತಜಾರ್ ರಹಾ, ಕಸ್ರ ತೂಟೆ ಬೀನ, ಕಸ್ರ ತೂಟೆ ನಬಿ ನವಾಯಿ ಗಯಿ, ಕಸ್ರ ತೂಟೆ ನಬಿ ನವಾಯಿ ಗಯಿ. ಅದನ್ನೇ ಕನ್ನಡದಲ್ಲಿ ತುಸು ಖುಷಿ ದ್ವಾರದ ಖುಷಿ ಕಾಯುವುದಿದೆ, ತುಸು ಖುಷಿ ದ್ವಾರದ ಖುಷಿ ಕಾಯುವುದಿದೆ, ಸೇಡು ತಣ್ಣಗಾಗಲಿಲ್ಲ ನಿಶಬ್ದಿಸಿ ನಿಂತೆ, ಸೇಡು ತಣ್ಣಗಾಗಲಿಲ್ಲ ನಿಶಬ್ದಿಸಿ ನಿಂತೆ.
ಮುಂದಿನ ದ್ವಿಪದಿ, ಜಿಂದಗಿ ಕಾ ನಸೀಬ್ ಕ್ಯಾ ಕಹಿಯೇ, ಜಿಂದಗಿ ಕಾ ನಸೀಬ್ ಕ್ಯಾ ಕಹಿಯೇ, ಏಕ್ ಸೀತಾ ಥಿ ಸತಾಯಿ ಗಯಿ, ಏಕ್ ಸೀತಾ ಥಿ ಸತಾಯಿ ಗಯಿ. ಅದನ್ನೇ ಕನ್ನಡದಲ್ಲಿ ಜೀವದ ಹಣೆಬರಹ ಏನೆಂದು ಹೇಳುವುದು, ಜೀವನದ ಹಣೆಬರಹ ಏನೆಂದು ಹೇಳುವುದು, ಇದ್ದದ್ದೊಬ್ಬಳೇ ಸೀತೆ, ಇದ್ದದ್ದೊಬ್ಬಳೇ ಸೀತೆ, ಪೀಡಿಸಿ ಆಯಿತು, ಪೀಡಿಸಿ ಆಯಿತು. ಹಮ್ ನ ಅವತಾರ ಥೇ ನ ಪೈಗಂಬರ್, ಹಮ್ ನ ಅವತಾರ ಥೇ ನ ಪೈಗಂಬರ್, ಕ್ಯೂ ಯೇ ಅಜ್ಮತ್ ಹಮೇ ದಿಲಾಯಿ ಗಯಿ, ಕ್ಯೂ ಯೇ ಅಜ್ಮತ್ ಹಮೇ ದಿಲಾಯಿ ಗಯಿ. ಅದರ ಕನ್ನಡದಲ್ಲಿ ನಾ ಅವತಾರಿ ಅಲ್ಲ ದೇವದೂತ ಅಲ್ಲ, ನಾ ಅವತಾರಿ ಅಲ್ಲ ದೇವದೂತ ಅಲ್ಲ, ನಮಗೇಕೆ ಇಂಥ ಪದವಿ ಕೊಡಿಸಿದೆ, ನಮಗೇಕೆ ಇಂಥ ಪದವಿ ಕೊಡಿಸಿದೆ. ಕೊನೆಯ ದ್ವಿಪದಿ, ಅದಕ್ಕೆ ಮೊತ್ತ ಅಂತ ಕರೀತಾರೆ. ಮೌತ್ ಪಾಯಿ ಸಾಲಿ ಪರ್ ಹಮ್ನೆ, ಮೌತ್ ಪಾಯಿ ಸಾಲಿ ಪರ್ ಹಮ್ನೆ, ಉಮ್ರ ಬನವಾಸ್ ಮೇ, ಉಮ್ರ ಬನವಾಸ್ ಮೇ ಬಿತಾಯಿ ಗಯಿ, ಉಮ್ರ ಬನವಾಸ್ ಮೇ ಬಿತಾಯಿ ಗಯಿ. ಅದರ ರೂಪಾಂತರ ಶೂಲದ ಮೇಲೆ, ಶೂಲದ ಮೇಲೆ ಸಾವು, ನಾವು ಸಾವು ಪಡೆದೆವು, ಶೂಲದ ಮೇಲೆ ನಾವು ಸಾವು ಪಡೆದೆವು, ಆಯುಷ್ಯ ವನವಾಸದಲ್ಲಿ ಕಳೆದಿದೆ, ಆಯುಷ್ಯ ವನವಾಸದಲ್ಲಿ ಕಳೆದಿದೆ. ಈ ರೀತಿಯಾಗಿ ಸಾಹಿರದ ಈ ಒಂದು ಗಜಲನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ಇಲ್ಲಿ ಏನಂದ್ರೆ ಜನರ ಒಂದು ಸಾಮಾಜಿಕ ಮಾನಸಿಕ ಸ್ಥಿತಿ, ವೈರತ್ವನು ಮಾಡೋದು ಬಹಳ ಬಹಳ ಸಮಯ ತಗೊಳ್ಳುವುದಿಲ್ಲ, ಸ್ನೇಹ ಮಾಡಲಿಕ್ಕೆ ಬಹಳ ಸಮಯ ತಗೊಳ್ಳೋದಿಲ್ಲ, ಹೊಗಳಕ್ಕೂ ಬಹಳ ಸಮಯ ತಗೊಳ್ಳೋದಿಲ್ಲ, ತೆಗಳಕ್ಕೂ ಬಹಳ ಸಮಯ ತಗೊಳ್ಳೋದಿಲ್ಲ. ಇಂದಿನವರೆಗೆ ಯಾರು ನಮಗೆ ಜೈಕಾರ ಹಾಕ್ತಿರ್ತಾರೆ, ಇವತ್ತಿನಿಂದ ಇದೇ ಕ್ಷಣದಿಂದ ಮುಂದೆ ಅವ್ರಿಗೆ ಬೇಡಾಗಿ ಬಂದಾಗ ಅವ್ರು ಏನ್ ಮಾಡ್ತಾರೆ, ಧಿಕ್ಕಾರ ಹಾಕ್ತಾರೆ. ಇದು ಲೋಕರೂಢಿ ಅಂತ ಈ ಗಜಲದ ಸಾರಾಂಶವಾಗಿದೆ. ಇನ್ನ ನಾನೇ ಸ್ವರಚಿತ ಗಜಲೆ, ನಾನು ರಚಿಸಿದ ಗಜಲ್, ಇದೇ ಹಿನ್ನೆಲೆಯನ್ನು ಇಟ್ಕೊಂಡೇನೆ. ಅಂದ್ರೆ ಲೋಕರೂಢಿ ಹಿನ್ನೆಲೆಯನ್ನು ಇಟ್ಕೊಂಡು ಈ ಗಜಲನ್ನ ಈ ರೀತಿಯಾಗಿ ನಾನು ರಚಿಸಿರುವೆ. ಏನಿದು ಜಗದ್ಬನ್ನ ಕಣ್ಸೆಳೆಯುವ ನೋಟ, ಏನಿದು ಜಗದ್ಬನ್ನ ಕಣ್ಸೆಳೆಯುವ ನೋಟ, ಜೀವನ ಕಷ್ಟಗಳ ಹೆಚ್ಚಿಸುವ ತೋಟ, ಜೀವನ ಕಷ್ಟಗಳ ಹೆಚ್ಚಿಸುವ ತೋಟ.
ಎರಡನೇ ದ್ವಿಪದಿ, ಮುಖ ತೋರಿ ಮನಗೆಡಿಸಿದ ವಯ್ಯಾರ, ಮುಖ ತೋರಿ ಮನಗೆಡಿಸಿದ ವಯ್ಯಾರ, ಹುಸಿಯನ್ನು ನಂಬಿಸಿ ಊಡ್ರಿಸುವ ತೋಟ ಕೋಟ, ಹುಸಿಯನ್ನು ನಂಬಿಸಿ ಊಡ್ರಿಸುವ ಕೋಟ. ಮೂರನೇದು, ವೈರಿಗಳ ದೂಷಿಸದ ಭಾವಲಹರಿ, ವೈರಿಗಳು ದೂಷಿಸದ ಭಾವಲಹರಿ, ಮಿತ್ರ ಕೈ ಹಿಡಿದು ನಡೆಸುವ ಕೋಟ, ಮಿತ್ರರ ಕೈ ಹಿಡಿದು ನಡೆಸುವ ಕೋಟ. ಕ್ಷಣದ ಹರುಷದ ಬಾಗಿಲು ಕಾಯದೆ, ಕ್ಷಣದ ಹರುಷದ ಬಾಗಿಲು ಕಾಯದೆ, ಆಸೆ ಮಣ್ಣು ಪಾಲು ಉಸಿರಿಸುವ ನೋಟ, ಆಸೆ ಮಣ್ಣು ಪಾಲು ಉಸಿರಿಸುವ ನೋಟ. ಹೇಳದು ಜೀವನ ಹಣೆಬರ ಏನು, ಹೇಳದು ಜೀವನ ಹಣೆಬರ ಏನು, ಒಂದೇ ಸತ್ಯ ಅದನ್ನು ಪೀಡಿಸುವ ಕೋಟ, ಒಂದೇ ಸತ್ಯ ಅದನ್ನು ಪೀಡಿಸುವ ಕೋಟ. ದೇವನಲ್ಲ ದೂತನಲ್ಲ ಒಬ್ಬ ಮನುಷ್ಯ, ದೇವನಲ್ಲ ದೂತನಲ್ಲ ಒಬ್ಬ ಮನುಷ್ಯ, ಎತ್ತರ ಪದವಿ ಅಣಕಿಸುವ ನೋಟ, ಎತ್ತರ ಪದವಿ ಅಣಕಿಸುವ ನೋಟ. ಈ ಗಜಲದ ಕೊನೆಯ ಶೇರಿದೆ, ಕೊನೆ ದ್ವಿಪದಿ ಅಂದ್ರೆ, ಚಿನ್ನದ ಖಡ್ಗದಿಂದ ಬಂದ ಸಾವು ಸಾವೇ, ಚಿನ್ನದ ಖಡ್ಗದಿಂದ ಬಂದ ಸಾವು ಸಾವೇ ಅರ್ಜುನ, ಹೊಗಳಿಕೆ ತಿವಿಸುವ ನೋಟ, ಹೊಗಳಿಕೆ ತಿವಿಸುವ ನೋಟ. ಈ ರೀತಿಯಾಗಿ ಜನರ ಒಂದು ರೂಢಿಯನ್ನ, ಯಾವ ರೀತಿಯ ಜನ ತಮ್ಮ ಮಾನಸಿಕ ಸ್ಥಿತಿಯನ್ನು ಹೊಂದಿರ್ತಾರ, ಇನ್ನೊಬ್ಬರ ಜೊತೆ ಹೇಗೆ ವರ್ತನೆ ಮಾಡ್ತಾರ ಅನ್ನೋದನ್ನ ಈ ಗಜಲಗಳಲ್ಲಿ, ಈ ಗಜಲ ಮುಖಾಂತರ ನಾನು ತಮಗೆ ತಿಳಿಸಿರುವೆ. ಈ ಗಜಲನ್ನ ತಾವು ಈಗ ಕೇಳಿದ್ರಿ, ನಿಮಗೆ ಈ ಮೆಚ್ಚುಗೆ ಬಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದ್ರೆ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯಬೇಡಿ. ಯಾಕಂದ್ರೆ ನಾನು ಪ್ರತಿ ಸಲವೂ ಇಂಥದೇ ಪ್ರಯತ್ನ ಮಾಡುತ್ತಾ ಉರ್ದು ಅಂದ್ರೆ ಖ್ಯಾತ ಉರ್ದು ಗಜಲ್ಕಾರರ ಆಯ್ದ ಗಜಲ್ಗಳನ್ನು ತಗೊಂಡು ಅದನ್ನೇ ಯಥಾವತ್ತಾಗಿ ತಮ್ಮ ಮುಂದೆ ಮಂಡಿಸಿ ಅದರ ಭಾವಾಂತರವನ್ನು ಹೇಳುವುದರ ಜೊತೆಗೆ ಅದೇ ಹಿನ್ನೆಲೆಯಲ್ಲಿ ನಾನು ಸ್ವಂತ ರಚಿಸಿದ ಗಜಲ್ಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದಿನ 7ನೇ ಸಂಚಿಕೆಗೆ ತಕ್ಷಣ ನೀವು ಸಬ್ಸ್ಕ್ರೈಬ್ ಆದ್ರಂದ್ರೆ ನಿಮಗೆ ನೇರವಾಗಿ ಅವು ಬಂದು ಮುಟ್ತಾವ. ಅದಕ್ಕೆ ತಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ನಿರೀಕ್ಷಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.